Janathadhwani ವೀಕ್ಷಕರಿಗೆ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು.
ಬೇಕು ನೀರು.
ಇಳಕಲ್ ನಗರಸಭೆಯ ನಿರ್ಲಕ್ಷ್ಯ, ಹೆಸರಿಗೆ ಮಾತ್ರ 24x7 ನೀರು. ವಾರಗಟ್ಟಲೆ ನೀರಿಲ್ಲದೆ ಪರದಾಡುವ ಸಾರ್ವಜನಿಕರು. ನೀರು ಬಿಟ್ಟರು ಅದು ರಾತ್ರಿ 1 ಗಂಟೆಗೆ, 2 ಗಂಟೆ, 3 ಗಂಟೆಗೆ. ನೀರಿಗಾಗಿ ದಿನಾಲು ರಾತ್ರಿ ಇಡೀ ನಿದ್ದೆ ಇಲ್ಲದೆ ಸಾರ್ವಜನಿಕರು ಪರದಾಟ. ನಗರದಲ್ಲಿ 50% ಬೋರ್ವೆಲ್ ಮುಚ್ಚಿ ಹೋಗಿವೆ. ಉಳಿದ ಬೋರ್ವೆಲ್ ರಿಪೇರಿಗೆ ನಿಷ್ಕಾಳಜಿ. ದೂರು ಸಲ್ಲಿಸಿ ತಿಂಗಳು ಕಳೆದರೂ ಯಾವೊಬ್ಬ ಅಧಿಕಾರಿಯೂ ತಲೆ ಕೆಡಿಸಿಕೊಂಡಿಲ್ಲ. ನೀರಿಲ್ಲದೆ ಇದ್ರೂ ನೀರಿನ ಕರ ಹೆಚ್ಚಿಗೆ ಕಟ್ಟಬೇಕು. ನೀರಿಗಾಗಿ ರೋಸಿ ಹೋದ ಜನತೆ. ಅಕ್ಕಿ ಬೇಡ, ನೀರು ಬೇಕು, ನೀರಿಲ್ಲದಿದ್ದರೆ ವಿಷ ಕೊಡಿ ಎಂದು ರಸ್ತೆ ಬಂದ್ ಮಾಡಿ ಪ್ರತಿಭಟನೆ. ಹೌದು, ಇಳಕಲ್ ನಗರದಲ್ಲೇ ಕುಡಿಯುವ ನೀರಿನ ತೊಂದರೆಯಿಂದಾಗಿ ಜನರು ರೋಸಿ ಹೋಗುವಂತಾಗಿದೆ. ಅದರಲ್ಲೂ ಬೇಸಿಗೆ ಕಾಲ ಬಂದಿದೆ. ಸದ್ಯ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬ ಇರುವ ಕಾರಣ ಹಬ್ಬವನ್ನ ಮಾಡಲು ನೀರಿಲ್ಲದಂತಾಗಿದೆ. ಜನರು ದೊಡ್ಡ ಸಮಸ್ಯೆಯನ್ನ ಎದುರಿಸುವಂತಾಗಿದೆ. ಕಾರಣ, ನಗರದ ವಾಲ್ಮೀಕಿ ಸರ್ಕಲ್ ಹತ್ತಿರವಿರುವ 3 ರಸ್ತೆಗಳಿಗೆ ಕಟ್ಟಿಗೆಗಳನ್ನ ಇಟ್ಟು ರಸ್ತೆ ಬಂದ್ ಮಾಡಿದ ಮಹಿಳೆಯರು ರಸ್ತೆಯ ಮಧ್ಯದಲ್ಲಿಯೇ ಕುಳಿತು ಪ್ರತಿಭಟನೆ ಮಾಡಿದ ಘಟನೆ ನಿನ್ನೆ ನಡೆದಿದೆ. ಪ್ರತಿಭಟನೆ ಹಿನ್ನೆಲೆಯಲ್ಲಿ ಕೆಲ ಹೊತ್ತು ರಸ್ತೆ ಬಂದ್ ಆದ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸುದ್ದಿ ತಿಳಿದು ಸ್ಥಳಕ್ಕೆ ಬಂದ ಅಧಿಕಾರಿಗಳಿಗೆ ಸಾರ್ವಜನಿಕರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಇಳಕಲ್ ನಗರದಲ್ಲಿ ನೀರಿನ ಸಮಸ್ಯೆ ಯಾವಾಗ ಬಗೆಹರಿಯುತ್ತದೆ ಎಂದು ಸಾರ್ವಜನಿಕರು ಕಾದು ಕುಳಿತುಕೊಳ್ಳಬೇಕಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾಗಿದೆ.
ಎಲ್ಲಾರು ಊಟ ಮಾಡಿ ಮಲ್ಕೊಂಡು ಹೊತ್ನ್ಯಾಗ ನೀರ್ ಬಿಡ್ತಾರ್ರಿ. 15 ದಿವಸ ಆತ್ರಿ ಕುಡಿಯಾಕ ನೀರ್ ಬಂದಿಲ್ರಿ. ಒಟ್ಟ ಎದಕ್ಕೂ ನೀರನ್ನ ಇಲ್ರಿ, ಖರ್ಚು ಮಾಡಕ್ ನೀರಿಲ್ಲ. ಹಬ್ಬ ಬಂದೈತಿ, ಈಗ ನಾವ್ ಏನ್ ಮಾಡ್ಬೇಕ್ರಿ? 15 ದಿನ ಆತ್ರಿ, ಈಗ ಬ್ಯಾಸ್ಗಿ ದಿನ ರೀ, ನೀರ್ ಬಂದಿಲ್ಲ. ನಾವ್ ಕುಡಿಯಾಕ ಏನ್ ಮಾಡ್ಬೇಕ್ರಿ? ಬಳಸಾಕ ಏನ್ ಮಾಡ್ಬೇಕ್ರಿ? ಫೋನ್ ಹಚ್ಚಿ ಹೇಳಿದ್ರಿ ಯಾರು ಕೇಳವಲ್ರಿ, ಬರವಲ್ರಿ ನೀರ್ ಬಿಡಾಕ. ಏನ್ ಮಾಡ್ಬೇಕ್ರಿ ನಾವ್? ಎಷ್ಟಂತ ಹೇಳ್ಬೇಕ್ರಿ ಫೋನ್ ಮಾಡಿ ಹೇಳಿ ಹೇಳಿ ಸಾಕಾಗೈತ್ರಿ ನಮಗ. ಫೋನ್ ಮಾಡಿದ್ರ ಹೋ ಬಿಡ್ತೀವ ಅಂತಾರ. ಮತ್ ರಾತ್ರಿ 1ಕ್ಕ 2 ಗಂಟೆಕ 3 ಗಂಟೆಕ ಬಿಡ್ತಾರ್ರಿ. ಅವು ಸಣ್ಣ ಬಿಟ್ಟಿರ್ತಾರ. ಒಂದ್ ಕೊಡ ತುಂಬಕಾದ್ರ 4 ತಾಸ್ ಬೇಕಾಗತ್ರಿ. ಅಂತಾವ್ ಎಷ್ಟ್ ಅಂತ ತುಂಬಕ್ರಿ ನಾವ್? ನಿದ್ಗೆಟ್ಟು ದುಡ್ಯಾಕ್ ಹೋಕಿವ್ರಿ ನಾವ್. ದುಡದ್ ಬಂದು ಯಾವಾಗ ತುಂಬಕ್ರಿ ನಾವು? ರಾತ್ರಿ ಬಿಡ್ತಾರ್ರಿ, ಬೆಳ್ತನ ಬಿಡ್ತಾರ್ರಿ ನೀರು. ಹಗ್ಲಕ್ ಬಿಟ್ರಿ ಏನಾಗತ್ರಿ? ಜೋರಾಗ್ ಬಿಡಾಗಿಲ್ರಿ ನೀರು, ಸಣ್ಣ ಬಾಳ್ ಬಿಡ್ತಾರ್ರಿ. ನಮ್ ಏರಿಯಾಕ ಒಟ್ಟ ನೀರ ಬರವಲ್ರಿ. 15 ದಿನ ಆತ್ರಿ, ಕುಡಿಯಾಕ ಒಂದ್ ಹನಿ ನೀರ್ ಇಲ್ರಿ. ನಾವ್ ಅದಕ್ಕ ಸ್ಟ್ರೈಕ್ ಮಾಡಿವ್ ನೋಡ್ರಿ.
ನಮ್ಗೆ ನೀರಿಂದು ಅನುಕೂಲ ಮಾಡಿಕೊಡ್ರಿ ಯಪ್ಪ. ನೀರು ಅನ್ನ ಇರ್ಲಿಕ್ಕಿಲ್ಲ, ನೀರು ಕೊಡ್ರಿ.
ಒಂದ್ ವಾರ ಬ್ಯಾರೆ ಮಾಡ್ಕೋಬೇಕು ನೋಡ್ರಿ ನಮ್ಗ. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ.